Hi, welcome back to my channel Door to Nature Food and More. ಈಗ ನೋಡಿ, ನಾವೊಂದು ಹಾಗಲಕಾಯಿ ಪಲ್ಯ ತೋರಿಸ್ತಾ ಇದ್ದೀನಿ. ಇದೇನಾಗ್ತದೆ, ಕೆಲವು ಸಲ ನಾವು ಹಾಗಲಕಾಯಿ ಭಾಳ ತಂದುಬಿಡ್ತೀವಿ. ಆವಾಗ ಅವು ಇಟ್ಬಿಟ್ರೆ ಏನಾಗ್ತವೆ, ಕೆಟ್ಟು ಹೋಗ್ಬಿಡ್ತಾವೆ. ಈ ರೀತಿ ನೀವು ಪಲ್ಯ ಮಾಡಿ ಶೇಖರಿಸಿಟ್ಕೊಂಡ್ರೆ ನೀವು ಒಂದು ವಾರದವರೆಗೆ ಇದನ್ನು ತಿನ್ಬೋದು. ಈಗ ನಾನು ಏನು ಮಾಡಿದ್ದೀನಿ, ಬೀಜ ತೆಗಿಲಾರ್ದೆ ಒಂದು ಗಾಲಿ ಮ್ಯಾಲಿಂದ ಒಂದು ಸ್ವಲ್ಪ ಮುಳ್ಳಿರ್ತಾವಲ್ಲ, ಸ್ವಲ್ಪ ತುರಿದ್ಬಿಟ್ಟು ಈ ಗಾಲಿ ಖಾಲಿ ಮಾಡಿ ಹೆಚ್ಕೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿ ಈ ರೀತಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಬೇಕಾಗುವ ಸಾಮಗ್ರಿಗಳಂದ್ರೆ ಸಾಸ್ವೆ, ಜೀರಿಗೆ, ಅರ್ಶಿನ ಪುಡಿ, ಸ್ವಲ್ಪ ಖಾರ ಪುಡಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ಕರಿಬೇವು, ಆಮೇಲೆ ಎಳ್ಳು ಪುಡಿ, ಶೇಂಗಾ ಪುಡಿ, ಗುರೆಳ್ಳು ಪುಡಿ, ಆಮೇಲೆ ಮತ್ತು ಸ್ವಲ್ಪ ಗರಂ ಮನೆಯಲ್ಲಿ ಮಾಡಿದ ಪಲ್ಯದ ಮಸಾಲ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ. ಇಷ್ಟು ಸಾಮಾನು ಬೇಕಾಗ್ತವೆ. ಇದನ್ನು ಹೆಂಗೆ ಮಾಡೋದು ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈಗ 2 ಸ್ಪೂನಷ್ಟು ನಾನು ಏನು ಮಾಡ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದಕ್ಕೀಗ ಇಲ್ಲಿ ತೋರಿಸ್ತಾ ಇದ್ದೀನಿ, ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಚಟಪಟ ಆದಮೇಲೆ ಸ್ವಲ್ಪ ಕರಿಬೇವು, ಒಂದು ಹಸಿಮೆಣಸಿನ್ಕಾಯಿ ಆಮೇಲೆ ಹಾಕ್ತಾಯಿದ್ದೀನಿ ಇದಕ್ಕೆ. ಅದು ಟೇಸ್ಟ್ ಬರ್ತದೆ. ಇದಾದಿಂದ ಈಗ ನೋಡಿ, ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಈಗ ಈ ರೀತಿ ಉಳ್ಳಾಗಡ್ಡೆ ಹಚ್ಕೊಂಡಿದ್ದು ಇವು ಏನಾಗ್ತಾವೆ ಬಿಡಬೇಕು. ಹಿಂಗೆ ಉದ್ದಿದ್ದು ಇಟ್ಕೊಂಡಿದ್ದೀನಿ ನಾನು. ಎಳೆ ಎಳೆಯಾಗಿ ನೀವು ಮಾಡಿದರೆ ಎಣ್ಣೆಗೆ ಏನು ಮಾಡ್ತಾವೆ, ಬಿಟ್ಕೊತ ಹೋಗ್ತಾವೆ. ಇದೇನಾಗ್ತದೆ, ಆದಷ್ಟು ಇದು ಈರುಳ್ಳಿ ಸ್ವಲ್ಪ ಹೆಚ್ಚಿಗೆ ಹಾಕಿದರೆ ಇದು ಹಾಗಲಕಾಯಿ ಕಹಿ ಏನಿರ್ತಲ್ಲ ಅದೊಂದು ಸ್ವಲ್ಪ ಕಡಿಮೆ ಆಗ್ತದೆ. ಈ ಹಾಗಲಕಾಯಿನೂ ಕೂಡ ನಾನು ಏನು ಮಾಡಿದ್ದೀನಿ, ಉಪ್ಪು ಅರ್ಶಿನ ಪುಡಿ ಹಾಕಿ ತೊಳೆದಿಟ್ಟು ಒಂದು ಸ್ವಲ್ಪ ಉಪ್ಪು ಅರ್ಶಿನ ಪುಡಿಯಲ್ಲಿ ಒಂದು ಅರ್ಧ ಗಂಟೆ ನೆನೆ ಇಟ್ಟಿದ್ದೆ. ಆಮೇಲೆ ಅವ್ನು ತೊಳೆದು ಬಿಟ್ಟು ತೊಗೊಂಡಿದ್ರೆ ಸ್ವಲ್ಪ ಕಹಿನೂ ಕಡಿಮೆ ಆಗ್ತದೆ ಅದಕ್ಕೆ. ಆದರೆ ಕಹಿ ಕಡಿಮೆ ಆಗಲಿಕ್ಕೆ ನಾವೇನು ಮಾಡ್ತೀವಿ, ಈರುಳ್ಳಿ ಸ್ವಲ್ಪ ಹೆಚ್ಚು ಹಾಕ್ತೀವಿ, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು ಬೆಲ್ಲ ಹಾಕ್ತೀವಿ. ಆದರೆ ಇದು ಡಯಾಬಿಟಿಕ್ ಫ್ರೆಂಡ್ಲಿ ಅಲ್ಲ, ಸ್ವಲ್ಪ ಕಹಿ ಇದ್ದು ಕಹಿ ಇರ್ತದೆ, ಅದು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನ್ಯಾಚುರಲ್ಲಿನೇ. ಹಾಗೆ ತಿನ್ನಲಿಕ್ಕೆ ಪ್ರಯತ್ನ ಮಾಡಬೇಕು ಇದನ್ನು ನಾವು. ನೋಡಿ, ನಾನು ಹುಣಸೆ ಹಣ್ಣಿಂದ ಇದು ಪಲ್ಪ್ ತೆಗೆದುಕೊಂಡಿಟ್ಟಿದ್ನೆಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿದ್ದನ್ನು ಬೇಯಿಸ್ತೀನಿ. ನೋಡಿ, ಈಗ ಬಿಸಿ ಬಿಸಿ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಏನು ಮಾಡಬೇಕು, ಈಗ ಪೂರ್ತಿ ಆರಿಸ್ಬಿಟ್ಟು ಇದನ್ನು ಒಂದು ಯಾವ್ದಾರೇ ಏರ್ಟೈಟ್ ಕಂಟೈನರ್ನಲ್ಲಿ ತೆಗೆದಿಟ್ಬಿಡಬೇಕು. ಇವು ಸುಮಾರು ಒಂದು ವಾರಗಳ ಕಾಲ ಸ್ವಲ್ಪ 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 ಹಾಕ್ಕೊಂಡು ನೀವು ತಿನ್ಬೋದು. ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿರ್ತದೆ. Thanks for watching my channel.